Hi friends, welcome to Unboxing Kannada. ಇವತ್ತು ನಾವು ಇಲ್ಲೊಂದು ಮಾನ್ಸೂನ್ ಸಂಭ್ರಮಕ್ಕೆ ಅಂತೇಳಿ ಬಂದಿದ್ದೇವೆ. ಮಾನ್ಸೂನ್ ಸಂಭ್ರಮ ಅಂತ ಹೇಳಬೇಕಾದ್ರೆ ದಕ್ಷಿಣ ಕನ್ನಡ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಮಂಗಳೂರಿನಲ್ಲಿ ಇವತ್ತೊಂದು ಕಾರ್ಯಕ್ರಮ ನಡೀತಾ ಇದೆ. ಮಾನ್ಸೂನ್ ಸಂಭ್ರಮಕ್ಕೆ ನಾವು ಕಡಬದಿಂದ ಆರು ಜನ ಒಟ್ಟು ಬಂದಿದ್ದೀವಿ. ಬಂದಾಗ ಇಲ್ಲಿ ಕಾರ್ಯಕ್ರಮ ಇನ್ನು ಸ್ಟಾರ್ಟ್ ಆಗ್ತಾ ಇದೆ. ಟೋಟಲ್ ಆಗಿ ಒಂದು ಮಾನ್ಸೂನ್ ಸಂಭ್ರಮದಲ್ಲಿ ಕೆಸರುಗದ್ದೆ ಆಟ ಯಾವ ರೀತಿ ಇರುತ್ತೆ, ಏನೆಲ್ಲ ಇದರಲ್ಲಿ ಸಂಭ್ರಮ ಇದೆ ಅಂತ ಹೇಳೋದನ್ನೆಲ್ಲ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ದರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ ಇವತ್ತಿನ ಈ ವಿಡಿಯೋದಲ್ಲಿ ವಾಯ್ಸ್ ಇದ್ದು, ಯಾಕಂದರೆ ನಾವು ಇವತ್ತು ಮೈಕ್ ಯೂಸ್ ಮಾಡ್ತಾ ಇಲ್ಲ. ಇಲ್ಲಿ ಔಟ್ಸೈಡ್ ಇದ್ದು ಸ್ವಲ್ಪ ಈ ಮಳೆ ಬರೋ ಕಾರಣ ಮೈಕ್ ಯೂಸ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ನಾನು ಮೈಕ್ ಯೂಸ್ ಮಾಡದೇನೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತಾ ಬನ್ನಿ, ಈ ಒಂದು ವಿಡಿಯೋನ ಮುಂದುವರಿಸ್ಕೊಂಡು ಹೋಗ್ತೀನಿ.
ಮಾಡ್ತೇವೆ. ಒಂದು ದೇಶಕ್ಕೆ ಒಂದು ಏನು ಸೈನಿಕ ಇದ್ದಾರ ಹಾಗೆ ರೈತಾಪಿ ವರ್ಗ ಜೈ ಜವಾನ್ ಜೈ ಕಿಸಾನ್ ಅಂತ ಉಂಟು. ಆ ತರ ರೈತ ಕೂಡ ಅನ್ನದಾತನು. ಇವತ್ತಿಗೆ ಎಲ್ಲ ಜನರು ನಾನು ನೋಡಿ ಏನೋ ಒಂದು ಕಾರ್ಯಕ್ರಮ ಮಾಡದಿದ್ರೆ ಈ ಕೆಸರಿನಲ್ಲಿ ನಮಗೆ ಎಷ್ಟು ಶಕ್ತಿ ಉಂಟು. ಯಾಕೆಂದ್ರೆ ನಾವು ಈಗ ಪ್ರಕೃತಿ ಚಿಕಿತ್ಸೆಗೆ ಅಂತ ನಾವು ಹೋಗ್ತೇವೆ, ಅದನ್ನು ಆ ಕೆಸರನ್ನು ಮೈಗೆ ಹಾಕಿ ಆ ಬಿಸಿಲಲ್ಲಿ ನಾವು ಕೂತ್ಕೊಳ್ತೇವೆ. ಇಲ್ಲಿ ಹಾಗೆಲ್ಲ, ಒಂದು ರೈತಾಪಿ ವರ್ಗ ಆ ಕೆಸರಿನಲ್ಲಿ ದುಡಿದು ಅವನ ಶರೀರಕ್ಕೆ ಏನು ವ್ಯಾಯಾಮ ಬೇಕು ಅದನ್ನೆಲ್ಲ ಅದರಲ್ಲಿ ಸಿಗ್ತದೆ. ಅದಲ್ಲದೆ ತನ್ನ ಬದುಕು ಏನಂತ ಅದರಲ್ಲಿ ಸಾಧನೆ ತೋರಿಸ್ತದೆ. ಇವತ್ತು ನಾನು
ಕೃಷಿಕರು ಗೋಪಾಲಕೃಷ್ಣ ಭಂಡಾರಿ ಅವರು ದಯವಿಟ್ಟು ಗದ್ದೆಗಿಳಿಬೇಕು. ಇಲ್ಲ ಇಲ್ಲ ಇಲ್ಲ, ಪ್ರಗತಿಪರ ಕೃಷಿಕರು ಗೋಪಾಲಕೃಷ್ಣ ಭಂಡಾರಿ ಮಜಲು ದಯವಿಟ್ಟು ಗದ್ದೆಗಿಳಿಬೇಕು. ಅಲ್ಲಿ ಮಕ್ಕಳಲ್ಲಿ ಅಲ್ಲಿ ಅನ್ವಿತಾ ಕೆಳಗೋಗಿ, ಅನ್ವಿತಾ ಕೆಳಗೋಗಿ, ಕೆಳಗೋಗಿ, ಅನ್ವಿತಾ ಕೆಳಗೋಗಿ. ಬೇಗ ಬೋಲೆ, ಬೇಗ ಬೋಲೆ. ನೇಜಿ ನೇಜಿ ಕೊನೊಲೆ, ನೇಜಿ ಕೊನೊಲೆ. ಏ ನೇಜಿ ನೇಜಿ ನೇಜಿ. ನಿಮಿಷ, ಸಾರಿ ಸಾರಿ. ಅಲ್ಲಿ ಲೈನ್ ಅಪ್. ಏ 1 2 3 ಸ್ಟಾರ್ಟ್. ನಾಟಿ. ಲೇ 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 ಪಾಡುಗ. ಲೇ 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 ಪಾಡುಗ. ಲೇ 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 ಪಾಡುಗ. ತಿಲಕ್ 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 ತಿಲಕ್. ಲೇ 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 ಪಾಡುಗ. ಲೇ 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 ಪಾಡುಗ. ಕೆಸರ್ ಕೆಸರ್ ಕೆಸರ್. ಆ ಲೇ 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 ಪಾಡುಗ. ಲೇ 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 ಪಾಡುಗ.
ಫೋಟೋ.
ಅನೇಕ ಹಿರಿಯ ಪತ್ರಕರ್ತರು ಆಗಮಿಸಿದ್ದಾರೆ.
ಬೇಗ ಬಿಡೋಣಪ್ಪ.
ವಿಜಯನ,
ವಿಜಯನ ನೆಟ್ಟು ಮೂಜಿ ಜನ ನಿನ್ನ.
ಒಬ್ಬ ಬಲಿಪು ಬಲಿಪುಲೆ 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 ಅನ್ವಿತಾ. ಮೂರು ಮಂದಿ, ಮೂರು ಮಂದಿ. ಓಕೆ, ಹಲೋ.
ಅಲ್ಲ, ಅಲ್ಪ ಸೈಡ್ ಎದುರು ಸೈಡ್ ಬರ ಅಲ್ಪ.
ಓಡ್ತಾ ಇದ್ದಾರೆ. ಪ್ರಥಮ, ದ್ವಿತೀಯ ಮತ್ತು ತೃತೀಯ ಮಕ್ಕಳು ದಯವಿಟ್ಟು ಹೆಸರು ಕೊಡ್ಬೇಕಲ್ಲಿ.
ಏನು ಒಳ್ಳೆಯ ಮುಕ್ತ ವಿಭಾಗ ಅಕ್ಕ.
ಓಕೆ.
ಬರ್ಬಾರ.
ರೀಮ್ಯಾಚ್ ಉಂಟು. ಸೆಕೆಂಡ್ ಯಾರು? ಸೆಕೆಂಡ್ ಹೆಸರು.
Side side please. Okay okay, done. Hello, ರೆಡಿಯಾ? ರೆಡಿಯಾ?
ಯಾರು ಬಲಿತಿ ನಾನೇ.
ಮೂಜಿ ಮೂಜಿ ಜನ ಚಾಯ್ಸ್ ಮಾಡ್ಕೊಳ್ಳಿ, ಮೂಜಿ ಜನನೇ.
ಧರಣಿ ಬೂರಿಯರ ಅಲ್ಲ, ಗಿರಿಧರ್ ಶೆಟ್ ಫಾಸ್ಟ್ ತೂಕ. ಗಿರಿಧರ್ ಶೆಟ್ರ ಪಕ್ಕ.
ಫಸ್ಟ್ ಮತ್ತು ಸೆಕೆಂಡ್ ಇದರಲ್ಲಿ ಫೈನಲ್ಗೆ.
ಮಡಕೆ ಒಡೆಯುವ ಸ್ಪರ್ಧೆ. ಸತ್ತ ಬಿಡ್ಲೆ, ಹಾ ಬಿಡ್ಲೆ ಬಿಡ್ಲೆ, ಬಾಡ್ ಬಾಡ್, ಆ ಬಿಡ್ಲೆ ಬಿಡ್ಲೆ ಬಿಡ್ಲೆ, ನನ್ನ ಬಿಡ್ಲೆ. ಓಟೆಗೆ ಪುಣ್ಯ ಇನ್ನು ಇನ್ನು ಏರೆಗೆ ಹಾಕ್ಯಾರ, ಏರೆಗೆ ಹಾಕ್ಯಾರ. ನೋಡ್ಬೇಕೆ, ಕಮೆಂಟ್ ಮಾಡ್ಲಿಕ್ಕಿಲ್ಲ ಅಲ್ಲಿ. ಹಿಂದೆ ಹಿಂದೆ ಕಮೆಂಟ್ ಮಾಡ್ಲಿಕ್ಕಿಲ್ಲ, ದಯವಿಟ್ಟು ಕಮೆಂಟ್ ಮಾಡ್ಲಿಕ್ಕಿಲ್ಲ, ಕಮೆಂಟ್ ಮಾಡ್ಲಿಕ್ಕಿಲ್ಲ, ದಯವಿಟ್ಟು. ಯಾವುದೋ ಸೂಚನೆ ಕೊಡ್ಲಿಕ್ಕಿಲ್ಲ, ದಯವಿಟ್ಟು ಸೂಚನೆ ಕೊಡ್ಲಿಕ್ಕಿಲ್ಲ, ಸೂಚನೆ ಕೊಡ್ಲಿಕ್ಕಿಲ್ಲ, ಸೂಚನೆ ರೈಟ್ ಲೆಫ್ಟ್ ಏನಿಲ್ಲ, ರೈಟ್ ಲೆಫ್ಟ್ ಏನಿಲ್ಲ, ಸೂಚನೆ ಕೊಡ್ಲಿಕ್ಕಿಲ್ಲ, ದಯವಿಟ್ಟು ಸೂಚನೆ ಕೊಡ್ಲಿಕ್ಕಿಲ್ಲ, ದಯವಿಟ್ಟು ಸಹಕರಿಸಿ. ಏ ಇನ್ನು ಒಂದು ನಿಮಿಷ, ಒಂದು ನಿಮಿಷ, ಸೂಚನೆ ಕೊಡ್ಲಿಕ್ಕಿಲ್ಲ, ದಯವಿಟ್ಟು. ಯಾವ ರೀತಿ ಗೊತ್ತಿಲ್ಲ, ಆಗ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ, wrong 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 wrong.
ಏನಾಗ್ತದೆ ಕಾದು ನೋಡ್ಬೇಕಾಗಿದೆ, ಕಾದು ನೋಡ್ಬೇಕಾಗಿದೆ. ಇಲ್ಲ, ಯಾವುದೇ ಕಾರಣಕ್ಕೂ ಕಾದು ನೋಡ್ಬೇಕಿದೆ, ಕಾದು ಕಾದು
ರಾಂಗ್ ರಾಂಗ್.
ಮಡಿಕೆ ಹೊಡೆಯುವ ಸ್ಪರ್ಧೆಯಲ್ಲಿ
ಶ್ರೀಲತಾ ಮೇಡಮ್ ಓಡೆಗೆ ಯಾರನ್ನ ಮಂಡ್ಯ ದರ್ಪಣ ಹೋಗ್ತೀರಿ, ಯಾರನ್ನ ಮಂಡ್ಯ ದರ್ಪಣ ಹೋಗ್ತೀರಾ?
ಚೆಂಡಾಟ ಕಾಲೇಜು ಮಕ್ಕಳಿಗೆ, ಕಾಲೇಜು ಮಕ್ಕಳು ಚೆಂಡಾಟಕ್ಕೆ ಬರಬೇಕು, ರೌಂಡ್ ಸರ್ಕಲ್ ಮಾಡಬೇಕು. ಮುಕ್ಕಳ ವಿಭಾಗ ಕಾಲೇಜು ಮಕ್ಕಳು ಮೊದಲು PUC ಮತ್ತು ಮೇಲೆ.
ಅನಿಲಕಟ್ಟೆಯವರ ಒಂದು ಮಡಕೆ ಹೊಡೆಯುವಂತ ಒಂದು ನೋಟ ಸಾಗುತ್ತಿದ್ದಾರೆ ಮುಂದೆ ಮುಂದೆ.
<laughs>
ಇಲ್ಲ, ಅದುಂಡಲ್ಲೇ ಥ್ರೋ ಬಾಲ್.
ಅದೆಲ್ಲ ಹಂಗೆ ಲೋಕಲ್ ಟೀಮ್ ಅಲ್ಲೇ ನಂಗೆ ಕೊಂಡ ನಂಗೆ ಕಲಿಗಿರಿ.
ಏ, ಸ್ಲೋ ಬೋಟು. ಏ, ಮಾತಾಡ, ಕೈ ಕೊರ್ಲೆ, ಕೈ ಕೊರ್ಲೆ, ಕೈ ಕೊರ್ಲೆ. ಬೈ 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 ಬೈ. ಏ, ಅಧ್ಯಕ್ಷರು ಮಾಡ್ಲಂಚ ಈಗ. ಏ, ಫ್ರೆಂಡ್ ಫ್ರೆಂಡ್, ಬೈಬ್ಲೆ ಬೈಬ್ಲೆ. ಅಧ್ಯಕ್ಷರು ತಿಂತು ಮಾಡ್ಲೆ ಮಾಡ್ಲೆ.
ಮದಗಜಗಳ ಹೋರಾಟದಿಂದ ಕಾಣ್ತಾ ಇದೆ. ಹತ್ತಿರ ಹೋಗ್ತಾ ಇದ್ರೆ ಕೋಲನ್ನ ಕೋಲನ್ನ ಇದೆ. ಕೋಲನ್ನ ತಲೆಗೆ, ಪೂರ್ತಿ ತಲೆಗೆ ಬಗ್ಗಿಸ್ಬೇಕು. ಪರವಾಗಿಲ್ಲ ಮಾರ್ರೆ, ಎಲ್ಲರಿಗೂ ಸ್ಟೆಮಿನ ಉಂಟು, ಯಾರು ಮಗರ್ಲಿಲ್ಲ. ಒಂಜಿ ಮಗರ್ದು. ಅಲ್ಲ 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 ಅಲ್ಲ, ಧರಣಿ ಆ ರಟ್ಟ ಮಗರ್ದು. ಧರಣಿನ ಬಾರಿ ಬಂಗಡ ಬಂದು ಆ ಮೂಜಿ ಮಗರ್ದು. ನಾಲ್ನೇದ ಮಗರ್ದು, ನಾಲ್ನೇ ಮಗರ್ದು. ಕಡಬೋಡು ಒಂಜಿ ಪಾಸ್ ಆಂಡ್.
ಪ್ರಿಯಾ, ಆ ಮಾರ್ಕ್ಸ್ ಪಾಯಿಂಟ್ ಬೇರೆ ಇತ್ತಿಲ್ಲ ಕೌಂಟ್ ಮಾಡ್ತಾರೆ. ಕಟ್ಟ ಸರ್, ಕಟ್ಟ ಸರ್, ಇದೊಂಚೂರು ಅಲ್ಪ ಆ ಮಾರ್ಕ್ಸ್ ಪಾಯಿಂಟ್ ಅಲ್ಪ ಒಂಚೂರು ತೂಲೆ ಸರ್. ಅಕ್ಲಾಗಿ ಬರೆದ. ಈಗ ವಿಘ್ನೇಶ್ವರ ತಂಡ ಮತ್ತು ರೋಶ್ನಿ ನಿಲಯದ ಮಧ್ಯೆ ಫೈನಲ್ ಪಂದ್ಯ. ಹಚ್ಚಿನ ಜಾನ್ ಮಾಡಿ. ಬಲೆ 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 ಬಲೆ, ರೋಶ್ನಿ ನಿಲಯ ವಿದ್ಯಾರ್ಥಿಗಳು ಬರಬೇಕು ದಯವಿಟ್ಟು. ಅಗ್ರಜ ಟಾಟಾ ಸ್ಪರ್ಧೆ, ಅಗ್ರಜ ಟಾಟಾ ಕಡಬ ತಂಡ ಮತ್ತು ಮಂಗಳೂರು ತಂಡದ ಮಧ್ಯೆ ಅಗ್ರಜ ಟಾಟಾ ಸ್ಪರ್ಧೆ. ಮಂಗಳೂರು ಮತ್ತು ಕಡಬ ತಂಡದ ಮಧ್ಯೆ ಮಂಗಳೂರು ತಂಡ ಒಂದನೇ ಸುತ್ತು ಜಯ ಗಳಿಸಿದೆ. ಮಂಗಳೂರು ತಂಡ ಒಂದನೇ ಸುತ್ತು ಜಯ.
ನೋಡಿ, ಗದ್ದೆಯಲ್ಲಿ, ಕೆಸರು ಗದ್ದೆಯಲ್ಲಿ ಒಂದು ಆಟ. ಕೆಸರು ಗದ್ದೆಯಲ್ಲಿ ಫುಲ್ಲು ಕೆಸರಾಗಿರುವಂತಹ ಒಂದು ಇದರಲ್ಲಿ ನಾವು ಆಟ ಆಡ್ತಾ ಇರುವಂಥದ್ದು. ತುಂಬ ಎಂಜಾಯ್ ಮಾಡಿದ್ವಿ ಇವತ್ತು. ಕೆಸರು ಗದ್ದೆಯಲ್ಲಿ ಆಟ ಆಡಬೇಕು ಅಂದರೆ ತುಂಬ ಟೈಮಿಂದ ಒಂದು ಕಾಣಿಸ್ತಿತ್ತು. ಯಾಕಂದರೆ ನಮ್ಮೂರಲ್ಲೆಲ್ಲ ಕಾರ್ಯಕ್ರಮ ಆಗ್ತಾಯಿತ್ತು, ಬಟ್ ಹೋಗಲಿಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಏನಾದರೂ ಅಡೆತಡೆಗಳು ಇದ್ದು. ಬಟ್ ಇವತ್ತು ಏನೋ ಬರೋಣ ಅಂತ ಆಯಿತು. ಹಾಗೆ ಜ್ವರ ಇತ್ತು ಲೈಟಾಗಿ, ಆದ್ರೂ ಎದ್ಕೊಂಡು ಬಂದ್ವಿ. ಬಟ್ ಪರವಾಗಿಲ್ಲ, ತುಂಬ ಎಂಜಾಯ್ ಮಾಡಿದ್ವಿ ಇಲ್ಲಿ. ಕೆಸರು ಗದ್ದೆಯಲ್ಲಿ ಆಟ ಆಡೋದು ಅಂತ ಹೇಳಿದ್ರೆ ಒಂಥರ ಖುಷಿ. ಇನ್ನು ಊಟ ಆಗಿಬಿಟ್ಟು ಇನ್ನು ಮನೆಗೆ ಹೊರಡುವಂಥದ್ದು.
ಸಂಘದ ಅಧ್ಯಕ್ಷರು ದಯವಿಟ್ಟು ಬರಬೇಕು. ದಯಮಲ್ದ ನೀರ್ಮಾರ್ಗದ ಕೊಲ್ಲುಪನ ವಿನಂತಿ. ಒಂಜಿ ಪತ್ರಕರ್ತರ ಬಹುಮಾನ ವಿತರಣೆ ಮಲ್ತದ ಕಂಟೆಂಟ್ ಮಾತ್ರ ಬಹುಮಾನ ವಿತರಣೆ ಮಲ್ಪ ಪತ್ರಕರ್ತರನ್ನ ಮಾತ್ರ.
ಒಂದು ಕೆಸರು ದಿನ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದೆ.
ಬಾಕಿದ ಬೊಕ್ಕ ಮಲ್ಪ.
ಬಹಳಷ್ಟು ಮಂದಿ ಪತ್ರಕರ್ತರು, ಊರಿನವರು, ರೋಶನಿ ನಿಲಯ ಕಾಲೇಜಿನ ವಿದ್ಯಾರ್ಥಿಗಳು ಸೇರಿದಂತೆ ಒಂದು 500 ಜನ
ಬಾಕಿದ ಬೊಕ್ಕ ಮಲ್ಪ. ಪತ್ರಕರ್ತರು ರೆಡಿ ಮಲ್ಪ. ಪತ್ರಕರ್ತರನ್ನ ಮಾತ್ರ. ಸಂಘದ ಅಧ್ಯಕ್ಷರಾದ ದಯವಿಟ್ಟು ದಿನಕರ ಅವರು ದಯವಿಟ್ಟು ಬರಬೇಕು.
ಬಹಳಷ್ಟು
ಸಂಘದ ಅಧ್ಯಕ್ಷರಾದ ದಿನಕರ್ ನಾಯ್ಕ ಇಂದಾಜೆ, ಪುರುಷೋತ್ತಮ ಸಾರಿ, ಪುಷ್ಪರಾಜ್ ಅವರು ದಯವಿಟ್ಟು ಬರಬೇಕು.
ಗ್ರಾಮೀಣ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. ಅತ್ಯಂತ ಒಂದು ಯಶಸ್ವಿ ಕಾರ್ಯಕ್ರಮ ಇದಾಗಿದೆ. ಎಲ್ಲರೂ ಕೂಡ ವಿಜೇತ ಪತ್ರಕರ್ತ ಇವತ್ತು ಸನ್ಮಾನ ಬಿಟ್ಟು ಇವತ್ತು ಗದ್ದೆಯಲ್ಲಿ ಬೇರೆ ಬೇರೆ ಸ್ಪರ್ಧೆಗಳು, ಮನೋರಂಜನಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹಳಷ್ಟು ಎಂಜಾಯ್ ಮಾಡಿದರು.
ಸಾರಿ. ಶ್ರೀನಿವಾಸ್ ಇಂದಾಜೆ ದಯವಿಟ್ಟು ಬರಬೇಕು. ಪತ್ರಕರ್ತರು ದಯವಿಟ್ಟು ಬರಬೇಕು.
ಒಂದು ಬಹಳ ಖುಷಿಯಲ್ಲಿ ನಾವು ಒಂದು ದಿವಸವನ್ನು ಕಳೆದಿದ್ದೇವೆ.
ಇಲ್ಲಿ ನಮ್ಮ ಪತ್ರಕರ್ತರ ಜೊತೆಗೆ ವಿಘ್ನೇಶ್ವರ ಗ್ರಾಮೀಣಾಭಿವೃದ್ಧಿ ಸೇವಾ ಸಂಘ ಪಡು ಇವರು ಕೂಡ ಸಹಭಾಗಿತ್ವ ನೀಡಿದ್ದಾರೆ. ಬಹಳ ಉತ್ತಮ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಕೆಸರುಗದ್ದೆ ಅಂತ ಹೇಳೋದು ಬಹಳ ನೋಡ್ಲಿಕ್ಕೆ ನಮಗೆ ಸುಲಭ ಕಂಡ್ರು ಕೂಡ ಅದಕ್ಕೆ ವ್ಯವಸ್ಥೆ ಬಹಳ ಉಂಟು. ನಾವು ಕೂಡ ಕಡಬದಲ್ಲಿ ಮಾಡಿದ್ದೇವೆ. ಆದ್ರಿಂದ ಇಂಥ ಒಂದು ಒಳ್ಳೆಯ ವ್ಯವಸ್ಥೆ, ಒಳ್ಳೆಯ ಊಟ ಉಪಹಾರ, ಅದರ ಜೊತೆಗೆ ಬಹಳ ಸುಂದರವಾಗಿ ಬೇರೆ ಬೇರೆ ಸ್ಪರ್ಧೆಗಳನ್ನು ನಮ್ಮ ಇಲ್ಲಿ ಆಯೋಜನೆ ಮಾಡಿ ನಮಗೆ ಕೂಡ ಒಂದು ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಮಂಗಳೂರಿನ ಪತ್ರಕರ್ತರ ಸಂಘ ಮತ್ತು ಇಲ್ಲಿನ ವಿಘ್ನೇಶ್ವರ ಯುವಕ ಗ್ರಾಮೀಣಾಭಿವೃದ್ಧಿ ಸಂಘದವರಿಗೆ ನಾವು ವಿಶೇಷ ಕೃತಜ್ಞತೆಗಳನ್ನು ಸಮರ್ಪಿಸ್ತೇವೆ. ಈ ದಿವಸದ ಒಂದು ಒಳ್ಳೆಯ ಅನುಭವವನ್ನು ನಮಗೆ ಕೊಟ್ಟಿದ್ದೀರಿ. ಒಳ್ಳೆಯ ನೆನಪುಗಳು, ಸುಂದರ ನೆನಪುಗಳ ಜೊತೆ ನಾವು ತೆರಳ್ತಾ ಇದ್ದೇವೆ. ಎಲ್ಲರಿಗೂ ಕೃತಜ್ಞತೆಗಳು.